ಹಾಯ್ ಹಲೋ, ಇದು ಮೂರನೇ ಶುಕ್ರವಾರ, ಆಷಾಢ ಶುಕ್ರವಾರ. ಇವತ್ತೆಲ್ಲ ಹೊರಟಿದ್ದೀನಿ ಅಂದರೆ ಇವತ್ತು ಬೆಳಗ್ಗೆನೇ ನನಗೆ ಹೋಗಬೇಕು ಅನಿಸ್ಲಿಲ್ಲ, ಯಾಕಂದರೆ ಸಾಯಂಕಾಲ ಹೋಗೋಣ, ಇನ್ನೂ ಕೆಲಸ ಎಲ್ಲ ಆಗಿರಲಿಲ್ಲ ಅಂದ್ಕೊಂಡೆ. ಇಮಿಡಿಯೇಟ್ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಅವಳು ಯಾವತ್ತೂ ಬರದೇ ಹೋದವಳು ಇವತ್ತು ಇಲ್ಲ ಹೋಗೋಣ ಬಾ ಅಂದ್ಲು. ಬನಶಂಕರಿಗೆ ಹೋಗೋಣ ಅಂದ್ಲು, ಬೇಡ ನಾನು ಅಂದ್ಬಿಟ್ಟು ವಿದ್ಯಾರಣ್ಯಪುರ ನಾನು ನೋಡಿರಲಿಲ್ಲ, ನಾನು ಇವತ್ತು ಹೋಗಬೇಕಿತ್ತು, ಸಾಯಂಕಾಲ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೆ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋದೆ. ಹೀಗೆ ನಾವು ನಮ್ಮ ಫ್ರೆಂಡ್ಸು ಎಲ್ಲರೂ ಹೋದೋ. ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಫುಲ್ಲು ರಶ್ಶು. ನನ್ನ ಫ್ರೆಂಡ್ ಅಂತೂ ಇವತ್ತೇ ಆಗಲ್ಲ, ದರ್ಶನ ಮುಗಿಸ್ಕೊಳಕ್ಕಾಗಲ್ಲ, ಬನ್ನಿ ಸ್ಕೂಲ್ಗೆ ಹೊರ್ಟೋಗೋಕ್ಕೆ, ಸ್ಕೂಲ್ ಬಿಡೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ತಾಯಿದ್ಲು. ಸ್ಕೂಲಿಗೆ ಲೇಟ್ ಆದರೂ ಪರವಾಗಿಲ್ಲ, ಮನಸ್ಸು ಕೂಲಾಗಿ ಇಟ್ಕೋ, ದೇವಿ ದರ್ಶನ ಕೊಟ್ಟೇ ಕೊಡ್ತಾರೆ, ನಮಗೆ ದರ್ಶನ ಟೈಮಿಂಗ್ಸಿಗೆ ಆಗೇ ಆಗುತ್ತೆ ಅಂತ ಅಂದ್ಕೊಂಡು ಜಸ್ಟ್ ನಾವು ಪಾಸ್ ಆದು ಆಮೇಲೆ ಅಲ್ಲಿ ಅಲಂಕಾರ ಮಾಡೋಕ್ಕೆ ಹನ್ನೆರಡು ಗಂಟೆ ರಾಹುಕಾಲ ಪೂಜೆ ಮಾಡೋಕ್ಕೋಸ್ಕರ ಇನ್ನೊಂದು ಅಲಂಕಾರ ಮಾಡೋಕ್ಕೆ ಕ್ಲೋಸ್ ಮಾಡ್ತಾರೆ. ನಾವು ಹಿಂಗೆ ವಾಪಸ್ ಮುಂದೆ ಬಂದು ಕ್ಲೋಸ್ ಮಾಡಿದ್ರು. ಸೊ ಹಾಗೆ ಎಲ್ಲ ದೇವಿ ದರ್ಶನ ಮುಗಿಸ್ಕೊಂಡು ಪ್ರಸಾದನ ತಿಂದ್ಕೊಂಡು, ಎಷ್ಟು ಕ್ಯೂ ಇತ್ತು ಅಂದರೆ ಆಷಾಢ ಶುಕ್ರವಾರ ಅಲ್ವಾ, ಸೊ ಏನೂ ಮಾಡೋಕ್ಕಾಗಲ್ಲ, ದರ್ಶನದಲ್ಲಿ ಆ ರಶಲ್ಲೂ ನಾವು ದರ್ಶನ ಮಾಡಲೇಬೇಕು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಎಲ್ಲ ಒಂದು ಸ್ವಲ್ಪ ತರಕಾರಿಗಳು ಅದು ಇದು ಎಲ್ಲ ಸೇಲ್ ಮಾಡ್ತಾಯಿದ್ರು. ತಗೊಂಡು ನಾವು ನನ್ನ ಫ್ರೆಂಡ್ಸು ಎಲ್ಲರೂ ತೊಗೊಂಡು ಮುಗಿಸ್ಕೊಂಡು ನಾನು ಕಡಲೆಕಾಯಿ ತೊಗೊಂಡೆ, ಅವರೆಲ್ಲ ಜೋಳ ಇದೆಲ್ಲ ತೋರಿಸ್ತಿದ್ದೀನಲ್ಲ, ತೆಂಗಿನಕಾಯಿ ಇದನ್ನೆಲ್ಲ ತೊಗೊಂಡು ಮ ಸ್ಕೂಲ್ ಹತ್ರ ವಾಪಸ್ಸಾದೋ. ನಾವು ಬಸ್ಸಲ್ಲಿ ಹೋಗಿದ್ದು, ಹಾಗಾಗಿ ಬಸ್ಸಲ್ಲೇ ಹೋಗಿ ಬಸ್ಸಲ್ಲೇ ಬಂದು ಸ್ಕೂಲ್ ಹತ್ರ ಗಾಡಿ ಹಾಕ್ಬಿಟ್ಟು ಆಮೇಲೆ ಮಕ್ಳನ್ನ ಕರ್ಕೊಂಡು ಹೋಗೋಕೆ ಈಸಿ ಆಗುತ್ತಲ್ಲ ಅಂದ್ಕೊಂಡು ಬಸ್ಸಲ್ಲಿ ಬಂದಿದ್ದು. ಇದಾಗಿತ್ತು ನನ್ನ mini vlog. Thank you for watching. See you the next vlog.